ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷ ಏನಪ್ಪ ಅಂದರೆ, ನಮಗೆ ಆತ್ಮೀಯ ಸ್ನೇಹಿತರು, ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಯ ಬಳ್ಳಾರಿ ಜಿಲ್ಲೆಯ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ, ಕೆ ಕೆ ಹಾಳ್ ಅಂತ ಒಂದು ಸಣ್ಣ ಗ್ರಾಮ ಬಳ್ಳಾರಿ ಜಿಲ್ಲೆಯಲ್ಲಿ, ಒಬ್ಬ ರೈತನ ಮಗ, ಒಬ್ಬ ಸಣ್ಣ ರೈತನ ಮಗ, ಕೆ ಕೆ ಹಾಳ್ ಗ್ರಾಮದ ಗೋವರ್ಧನ್ ಅವರು, ಕೆ ಕೆ ಹಾಳ್ ಗೋವರ್ಧನ್ ಅವರ ಇವತ್ತು ಜನ್ಮ ದಿನಾಚರಣೆ. ಇವರು ಹಲವಾರು ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ, ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಇವತ್ತು ಜನ್ಮ ದಿನಾಚರಣೆ. ಜನ್ಮ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಸರ್, ನಿಮಗೆ ಒಳ್ಳೆಯದಾಗಲಿ. ಮತ್ತು ಪದವೀಧರರು ಕ್ಷೇತ್ರಕ್ಕೆ ಇವರು ಒಂದು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇವರೇ ಒಂದು ಸಂಸ್ಥಾಪಕ ಮಾಡಿಕೊಂಡು ಭಾಳ ಅದ್ಭುತವಾದ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಇವರಿಗೆ ಒಳ್ಳೊಳ್ಳೆ ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ. ಇವ್ರನ್ನ ಗುರುತಿಸಿದ್ದಾರೆ ತುಂಬ ಜನ. ಇವರು ಬಿಡುವಿನ ಸಮಯದಲ್ಲಿ ಶಾಲೆಗಳಿಗೆ ಹೋಗಿ, ಸರ್ಕಾರಿ ಶಾಲೆಗಳಿಗೆ ಹೋಗಿ ಹುಡುಗರಿಗೆ ಪಾಠ ಕೂಡ ಮಾಡ್ತಾರೆ. ಅದು ಕೂಡ ಒಂದೊಂದು ಭಾಳ ಅದ್ಭುತವಾದ ಕೆಲಸ. ಇಂಥ ವ್ಯಕ್ತಿಗಳು ಒಂದೊಂದು ತಾಲೂಕಿಗೆ ಒಂದೊಂದು ಗ್ರಾಮ ಪಂಚಾಯತಿಗೆ ಒಬ್ಬೊಬ್ರು ಇದ್ದರೆ ನಿಜವಾಗ್ಲೂ ಯಾವ ಊರಲ್ಲೂ ಕೂಡ ಒಂದು ಸಮಸ್ಯೆಗಳಿದ್ರೆ ಧ್ವನಿ ಎತ್ತಂಥ ವ್ಯಕ್ತಿಗಳು ಹುಟ್ಕೊಂತಾರೆ. ಆದರೆ ಇವತ್ತಿನ ಕೆಲವರು ನನಗೆ ಯಾಕೆ ಬೇಕಪ್ಪ, ನನಗೆ ಯಾಕೆ ಬೇಕಪ್ಪ ಅಂತ ಕುಂತ್ಕೊಂಡು ಇವತ್ತು ಪರಿಸ್ಥಿತಿ ಹಿಂಗಾಗಿದೆ. ಅವ್ರ ಬಗ್ಗೆ ಒಂದು 10 ಸೆಕೆಂಡು ಇವು ಏನು ಮಾಧ್ಯಮಗಳಲ್ಲಿ ಬಂದಿರೋ ಪತ್ರಿಕೆ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ಒಂದು ವಿಚಾರ, ಒಂದು ಸಣ್ಣದ ಒಂದು ವಿಚಾರ ಇದೆ, ನೋಡ್ಕೊಂಬನ್ನಿ. ಮತ್ತೆ ಅವ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಕೆ ಕೆ ಹಾಳ್ ಗೋವರ್ಧನ್ ಸರ್ ಅವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಸ್ನೇಹಿತರೆ, ಇವರು ಭಾಳ ಬಳ್ಳಾರಿ ಜಿಲ್ಲೆ ಒಂದು ಸಣ್ಣ ಗ್ರಾಮ ಅಂದರೆ ಕೆ ಕೆ ಹಾಳ್ ಅಂತ ಒಂದು ಸಣ್ಣ ಗ್ರಾಮದಲ್ಲಿ ಜನಿಸಿ ಸಮಾಜ ಸೇವೆ ಮಾಡಿಕೊಂಡು ಪದವೀಧರರ ಒಂದು ಸಂಘ ಕಟ್ಟಿಕೊಂಡು ಅದರಲ್ಲಿ ರಾಜ್ಯಾಧ್ಯಕ್ಷರಾಗಿ ಸುಮಾರು ಅದ್ಭುತವಾದ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಬಂದಿದ್ದಾರೆ. ಮತ್ತು ಬಿಡುವಿನ ಸಮಯದಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೋಗಿ ಪಾಠನೂ ಮಾಡ್ತಾರೆ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸನೂ ಕಲಿಸ್ತಾ ಇದ್ದಾರೆ. ತುಂಬ ಅದ್ಭುತವಾದ ಕೆಲಸನ ಮಾಡ್ತಾಯಿದ್ದಾರೆ. ಇವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ನೋಡಿದ್ರಲ್ಲ, ಇವರು ಇನ್ನೂ ಅನೇಕ ಅನೇಕ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ. ಒಂದು ಸ್ವಲ್ಪ ಕೆಲಸ ಮಾತ್ರ ಇದರಲ್ಲಿ ನಮ್ಮ ಕನ್ನಡ ಪೇಪರ್ಗಳಲ್ಲಿ ಬಂದಿದೆ. ಪಕ್ಕದ ರಾಜ್ಯದ ಆಂಧ್ರದ ತೆಲುಗು ಪೇಪರಲ್ಲಿ ಕೂಡ ಇವರು ಕಾರ್ಯವೈಖರಿ ಮಾಡಿದ್ದಾರೆ. ಮತ್ತು ಯಾವುದೇ ಜಾತಿ ಧರ್ಮ ಇವ್ರ ಹತ್ರ ಇಲ್ಲ. ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಯಾರೇ ಕಷ್ಟ ಅಂತ ಬಂದರೆ ಅವರಿಗೆ ತಮ್ಮ ಸಂಸ್ಥೆಯಿಂದ, ತಮ್ಮ ಒಂದೇನು ಸಂಘಟನೆಯಿಂದ ಅವರಿಗೆ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನು ಇವ್ರಿಗೆ ಒಳ್ಳೆ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದು ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇಂಥ ಒಳ್ಳೆ ಕೆಲಸ ಮಾಡುವವರಿಗೆ ನಾವು ಸಪೋರ್ಟ್ ಮಾಡಲೇಬೇಕು. ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಒಳ್ಳೆ ಕೆಲಸ ಮಾಡುವ ವ್ಯಕ್ತಿಗಳಿಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ನಾವು ಮನುಷ್ಯರೇ ಇಲ್ಲ. ಅದರಿಂದ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡೋಣ. ನಿಜವಾಗ್ಲೂ ಇವರಿಗೆ ಇನ್ನು ಮುಂದೆ ಒಳ್ಳೊಳ್ಳೆ ಜನಗಳು ಸಹಾಯಕ್ಕೆ ಸಿಗಲಿ ಅಂತ ಭಗವಂತನ ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡಿ ಸರ್, ಇನ್ನೂ ಒಳ್ಳೇದಾಗಲಿ. ಇನ್ನೂ ನಿಮ್ಮನ್ನು ನಾವು ನೋಡೋಕ್ಕಾಗಿಲ್ಲ, ನೋಡ್ದಲೇ ಬರೇ ಈ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀವಿ. ಅವ್ರು ಹೇಳ್ಕೊಟ್ಟು ನನಗೆ ವಿಡಿಯೋ ಮಾಡಿಸ್ತಾ ಇಲ್ಲ. ಆದರೆ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಿಗಲಿ, ಹೆಚ್ಚಿನ ರೀತಿಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತಂದು ಹೇಳಿ, ಒಳ್ಳೆ ಆರೋಗ್ಯ ಕೊಡಲಿ ಭಗವಂತ, ಒಳ್ಳೆ ಶಕ್ತಿ ಕೊಡಲಿ ಭಗವಂತ. ಅವ್ರಿನ್ನೂ ಒಳ್ಳೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನಿಜವಾಗ್ಲೂ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಪ್ರತಿ ಯಾವುದು ಕೆಲಸನೂ ಇಲ್ಲ ಅನ್ನಂಗಿಲ್ಲ, ಎಲ್ಲ ರೀತಿಯಲ್ಲಿ ಕೆಲಸ ಮಾಡ್ಕೊಂಬಂದಿದ್ದಾರೆ. ಯಾವುದೇ ಪ್ರತಿಯೊಂದರಲ್ಲೂ ಯಾವುದು ಇಂಥ ಸಾರ್ ಈ ಥರ ಫೋನ್ ಮಾಡಿದ್ರೆ "ಏ, ಇಲ್ಲ ಆಯಿತು ಬರ್ತೀನಿ", ಈ ಥರ ಒಂದು ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ಗುಣ, ಇಂಥವ್ರಿಗೆ ನಾವು ಸಹಾಯ ಮಾಡಬೇಕು ಮತ್ತು ಇವ್ರಿಗೆ ಸಪೋರ್ಟು ಮಾಡಬೇಕು, ಇವರಿಗೆ ಬೆಂಬಲವಾಗಿ ನಿಂತ್ಕೊಳ್ಳಬೇಕು. ಯಾಕಂದರೆ ಇವ್ರನ್ನ ನೋಡಿ ಇನ್ನೂ ನಾಲ್ಕು ಜನ ಅವ್ರ ರೀತಿ ನಾನೂ ಮಾಡಬೇಕು ಅಂತಂದು ಹೇಳಿ ಅವ್ರ ಮನಸ್ಸಲ್ಲಿ ಹುಟ್ಟಬೇಕು. ಓ, ನಾನು ಈ ರೀತಿ ಒಳ್ಳೆ ಕೆಲಸ ಮಾಡಬೇಕು, ನಾನು ಇಂಥ ಒಳ್ಳೆ ಕೆಲಸ ಮಾಡಬೇಕು ಅಂತಂದು ಹೇಳಿ ಅವರ ಮನಸ್ಸಲ್ಲಿ ಹುಟ್ಟಿದರೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಕೂಡ ಇಂಥ ಒಬ್ಬ ವ್ಯಕ್ತಿ ಇದ್ದರೆ ಆ ಗ್ರಾಮ ಪಂಚಾಯತಿನೇ ಒಂದು ಅದ್ಭುತವಾಗಿರುತ್ತೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ. ಮತ್ತೊಮ್ಮೆ ನಿಮಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಸರ್. ನೀವು ಬಿಡುವಿನ ಸಮಯದಲ್ಲಿ ಒಂದು ಸರ್ಕಾರಿ ಶಾಲೆಗಳಲ್ಲಿ ನೀವು ಪಾಠ ಮಾಡ್ತೀರಂತನೂ ಕೇಳ್ಪಟ್ಟೆ. ನಿಜವಾಗ್ಲೂ ಆ ಮಕ್ಕಳಿಗೆ ಒಳ್ಳೊಳ್ಳೆ ಪಾಠ ಹೇಳ್ಕೊಡಿ, ಒಳ್ಳೆ ವಿಚಾರಗಳನ್ನು ತಿಳಿಸ್ಕೊಡಿ, ಮತ್ತು ಒಳ್ಳೆ ಹೋರಾಟದ ಏನು ಮಕ್ಕಳಿಗೆ ಹೋರಾಟದ ಕಿಚ್ಚನ್ನು ನೀವು ತುಂಬಿಸ್ಕೊಡಿ. ಯಾಕಂದರೆ ಪಾಠಗಳಲ್ಲಿ ಇಲ್ಲ ಯಾವ ರೀತಿ ಹೋರಾಟ ಮಾಡಬೇಕು. ನಮಗೆಲ್ಲ ನೋಡಿದ್ರಲ್ಲ ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಂದು ಹೇಳಿ ನಮ್ಮ ಮೇಷ್ಟ್ರುಗಳು ಹೇಳ್ತಾ ಇದ್ರು. ಆದರೆ ಇವತ್ತಿನ ಮಕ್ಕಳು ಆ ಥರ ಹೇಳಂಗೆ ಇಲ್ಲ. ಇವತ್ತಿನ ಮಕ್ಕಳೇ ಮುಂದಿನ ಪುಂಡ್ರು ಪೋಖ್ರಿಗಳು ಆಗ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನಿಮ್ಮ ಕೈಲಾದಷ್ಟು ನೀವು ಆ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಹೋರಾಟದ ಕಿಚ್ಚು ಮತ್ತು ಪ್ರಶ್ನೆ ಮಾಡುವ ಒಂದು ಹಕ್ಕನ್ನು ನೀವು ಯಾವ ರೀತಿ ಹೇಳ್ಕೊಡ್ತೀರೋ ಆ ರೀತಿನ ದಯವಿಟ್ಟು ಹೇಳ್ಕೊಡಿ ಮಕ್ಕಳಿಗೆ ಅಂತಂದು ಹೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ನಿಮಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಒಳ್ಳೆಯದಾಗಲಿ, ಇನ್ನೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದು ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ಸರ್. ನಮಸ್ಕಾರ.